ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣಂಗೆ ಸಾಹಿತ್ಯ ಮೊಬೈಲ್ ಸಿಗ್ತಾ? ನಳಿನ ಮತ್ತು ಮಗಳು ಸೇರಿಕೊಂಡು ಸಾಹಿತ್ಯ ಮೊಬೈಲ್ನ ಹುಡ್ಕೆ ಬಿಟ್ರ. ಇಲ್ಲಿ ಕರ್ಣ ಸರ್ಪ್ರೈಸ್ ಅಂತ ಹೇಳ್ತಿರೋ ಸರ್ಪ್ರೈಸ್ ಏನಾಗಿರಬಹುದು? ಜೊತೆಗೆ ಕರ್ಣನ ಅಪ್ಪ ಅಮ್ಮ ಇಬ್ಬರು ಕೂಡ ಭೇಟಿಯಾದ್ರ. ಇಲ್ಲಿ ತಂದೆ ರಾಜೇಂದ್ರ ಅವರು ಅನು ಅವ್ರನ್ನ ನೋಡೇ ಬಿಟ್ರ. ಓಡ್ ಹೋಗ್ತಿರೋದು ಯಾಕೆ? ಏನೇನೋ ಆಕ್ಸಿಡೆಂಟ್ ಆಗ್ಬಿಡ್ತಾ ಇದೆಯಾ? ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಜೇಂದ್ರ ಅವರು ಅವರ ತಂಗಿ ಮಗಳು ಜೊತೆ ಹೊರಗಡೆ ಬಂದಿದ್ದಾರೆ, ಸಿಂಚು ಜೊತೆ ಹೋಟೆಲ್ಗೆ ಬಂದಿದ್ದಾರೆ. ಏನು ಮಾವ ಈ ಹೋಟೆಲ್ ಕರ್ಕೊಂಡು ಬಂದಿದ್ದೀರಾ ಅಂದಾಗ, ಹೌದು ಸಿಂಚು, ನಿಮ್ಮತ್ತೆ ಅನು ಅಂದರೆ ನನ್ನ ಹೆಂಡತಿ ನನ್ನನು ಮತ್ತು ನಾನು ಇದೇ ಹೋಟೆಲ್ಗೆ ಬರ್ತಿದ್ವಿ. ಈ ಹೋಟೆಲಲ್ಲಿರೋ ಮೆನು ಎಲ್ಲ ಅವಳಿಗೆ ಗೊತ್ತಿರ್ತಿತ್ತು, ನೋಡಲೇಬೇಕು ಅಂತಿಲ್ಲ, ಹಾಗೆಯೇ ಈ ಹೋಟೆಲಲ್ಲಿ ಏನೇನಿದೆ ಅಂತ ಹೇಳ್ಬಿಡ್ತಿದ್ಲು. ಜೊತೆಗೆ ಅವಳಿಗೆ ಮಸಾಲೆ ಟೀ ಹಾಗೆ ಮಸಾಲೆ ದೋಸೆ ಬೆಣ್ಣೆ ದೋಸೆ ಅಂದರೆ ತುಂಬಾ ಇಷ್ಟ. ಯಾವಾಗಲೂ ರಾಜು ಇದನ್ನು ತಿನ್ನು, ಎಷ್ಟು ಚೆನ್ನಾಗಿರುತ್ತೆ, ಟೆನ್ಷನ್ ಎಲ್ಲ ಹೋಗ್ಬಿಡುತ್ತೆ, ಮಸಾಲೆ ಟೀ ಕುಡಿ, ಬೆಣ್ಣೆ ದೋಸೆ ತಿನ್ನು ಅಂತ ಹೇಳ್ತಿದ್ಲು ಅಂತ ಹೇಳ್ತಿದ್ದಾರೆ. ಇನ್ನು ರಾಜು ಅಂತಾನ ಅಂದಾಗ, ಹೌದು ನಾನು ನಾನು ಮಾತ್ರ ಪ್ರೀತಿಯಿಂದ ನನ್ನ ರಾಜು ಅಂತ ಕರಿತಿದ್ದಿದ್ದು, ಮತ್ತಾರೂ ಕೂಡ ನನ್ನ ರಾಜು ಅಂತ ಕರೆಯೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಹೌದಾ, ತುಂಬಾ ಇಂಟ್ರೆಸ್ಟಿಂಗ್ ಅಂತ ಹೇಳ್ತಿದ್ದಾಳೆ ಈ ಕಡೆ ಸಿಂಚು ಕೂಡ. ನಂತರ ನಿಮ್ಮತ್ತೆ ಅರುಂಧತಿ ತುಂಬಾ ಒಳ್ಳೆಯವಳು, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ನೋಡ್ಕೋತಾಳೆ, ಆದರೂ ಕೂಡ ಅದೇನೋ ಗೊತ್ತಿಲ್ಲ ಇವತ್ತು ಅನು ತುಂಬ ಅಂದರೆ ತುಂಬ ನೆನಪಾಗ್ತಿದ್ದಾಳೆ ನನಗೆ. ಅವಳ ಬಗ್ಗೆ ತುಂಬಾ ಮಾತಾಡಬೇಕು, ನೆನಪು ಮಾಡ್ಕೋಬೇಕು ಅಂತ ಅನ್ನಿಸ್ತದೆ. ನೋಡು ಸಂಜು, ಯಾವುದೇ ಕಾರಣಕ್ಕೂ ಕೂಡ ಈ ವಿಷಯನ ಅರುಂಧತಿಗೆ ಹೇಳೋಕೆ ಹೋಗಬೇಡ, ಅವಳು ತುಂಬಾ ಬೇಜಾರು ಮಾಡ್ಕೋತಾಳೆ, ಅವಳಿಗೆ ಬೇಜಾರು ಮಾಡೋದು ಅಂದರೆ ನಂಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ಸರಿ ಮಾವ, ಖಂಡಿತ ನಾನು ಯಾವುದೇ ಕಾರಣಕ್ಕೂ ಈ ವಿಷಯನ ಹೇಳೋದಿಲ್ಲ ಅಂತ ಹೇಳ್ತಾಳೆ. ಜೊತೆಗೆ ನೀವು ಮತ್ತೆ ಅವ್ರನ್ನ ಹುಡ್ಕೋ ಪ್ರಯತ್ನ ಮಾಡಲಿಲ್ವಾ ಅಂತ ಕೇಳ್ತಿದ್ದಾರೆ. ಇಲ್ಲಮ್ಮ, ಹುಡ್ಕೋ ಪ್ರಯತ್ನ ಮಾಡೋದ, ಅವಳು ಮನೆ ಬಿಟ್ಟು ಹೋಗಿರೋ ಪರಿಸ್ಥಿತಿ ಆ ರೀತಿ ಇತ್ತು, ಏನು ಮಾಡೋಕ್ಕಾಗತ್ತೆ, ಅವಳು ಮನೆ ಬಿಟ್ಟು ಹೋಗ್ಬಿಟ್ಲು. ಆದರೆ ನನ್ನ ಅನುನ ನಾನು ಕಾಂಟ್ಯಾಕ್ಟ್ ಮಾಡಲಿಲ್ಲ ಅಂತಲ್ಲ, ಹಾಗಂತ ಅವಳು ನನ್ನನ್ನು ಕಾಂಟ್ಯಾಕ್ಟ್ ಮಾಡಲಿಲ್ಲ ಅವಳು ಕೂಡ ಅಂತ ಅವಳು ಸತ್ತಿಲ್ಲ ಅಂತ ಕೂಡ ಅಲ್ಲ, ಅವಳು ಎಲ್ಲೋ ಬದುಕಿದಾಳೆ. ಅದಕ್ಕೋಸ್ಕರನೇ ಆಯಿ ಪೂಜೆ ಮಾಡ್ಸೋಕೆ ಹೋದಾಗ ನಾನು ಅದನ್ನು ತಡೆದಿದ್ದು. ನಾನು ಅನುನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತೇನೆ, ಅವಳು ಕೂಡ ನನ್ನನ್ನು ಅಷ್ಟೇ ಪ್ರೀತಿ ಮಾಡ್ತಿದ್ಲು, ಅವಳು ತುಂಬಾ ಸ್ವಾಭಿಮಾನಿ ಅಂತ ಹೇಳ್ತಿದ್ದಾರೆ. ಹಾಗೆ ಕಾರಲ್ಲಿ ಕೂಡ ಹೋಟೆಲಿಂದ ಹೊರಟು ಕಾರಲ್ಲಿ ಕೂಡ ಹೋಗ್ತಾ ಅದ್ರ ಬಗ್ಗೆನೇ ಮಾತಾಡ್ತಾ ಹೋಗ್ತಿದ್ದಾರೆ. ನಂತರ ಆ ಕಡೆ ಸಾಹಿತ್ಯ ಕಾಲೇಜ್ಗೆ ಹೋಗ್ತಿರೋದನ್ನ ನೋಡಿ ಇಲ್ಲಿ ತುಂಬಾ ಖುಷಿ ಆಗ್ತದೆ ಅನು, ಅದಕ್ಕೋಸ್ಕರ ಸ್ವೀಟ್ ತಿನ್ನುವಂಥ ಸ್ವೀಟ್ ತಿನ್ನಿಸ್ತಾರೆ. ನಂತರ ಖಂಡಿತ ಅಂದ್ಕೊಂಡಿರಲಿಲ್ಲ ಅಮ್ಮ ನಿಮ್ಮ ಚಿಕ್ಕಮ್ಮ ಒಪ್ಕೋತಾರೆ, ನೀನು ಕಾಲೇಜಿಗೆ ಬರ್ತೀಯಾ ಅಂತ, ತುಂಬಾ ಖುಷಿ ಆಗ್ತದೆ ಅಂದಾಗ, ಹೌದು ಟೀಚರ್, ನಾನು ನಮ್ಮಮ್ಮ ನಮ್ಮ ಚಿಕ್ಕಮ್ಮ ಆ ರೀತಿ ಯೋಚನೆ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಅವ್ರು ಯಾವತ್ತೂ ನನ್ನ ಬಗ್ಗೆನೇ ಯೋಚನೆ ಮಾಡ್ತಾರೆ, ಸ್ವಲ್ಪ ಸಿಟ್ಟಿರ್ಬೋದು, ಅವ್ರು ಆ ರೀತಿ ಮಾತಾಡಿದಕ್ಕೂ ಸಮಯ ಪರಿಸ್ಥಿತಿ ಕಾರಣ ಆಗತ್ತೆ, ಅವ್ರು ಯಾವತ್ತೂ ಕೂಡ ನನಗೆ ಒಳ್ಳೇದಾಗುವುದನ್ನೇ ಬಯಸ್ತಾರೆ ಅಂತ ಕೂಡ ಇಲ್ಲಿ ಸಾಹಿತ್ಯ ಹೇಳ್ತಿದ್ದಾಳೆ. ನಂತರ ಸರಿ ಆಯ್ತಮ್ಮ, ನೀನು ಕಾಲೇಜ್ಗೆ ನಾನು ಈ ಒಂದು ಅಪ್ಲಿಕೇಶನ್ನ ಕೊಟ್ಟು ಬರ್ತೀನಿ, ನೀನು ಹೋಗು ಅಂದಾಗ ಇಲ್ಲ ಟೀಚರ್ ನಾನೇ ಹೋಗಿ ಈ ಅಪ್ಲಿಕೇಶನ್ನ ಕೊಟ್ಟು ಬರ್ತೀನಿ, ಅದಕ್ಕೂ ಮುನ್ನ ಅಪ್ಪಂಗೆ ವಿಷಯ ಹೇಳಿದ್ರೆ ಖಂಡಿತ ಅವರು ಖುಷಿ ಪಡ್ತಾರೆ, ನಾನೇ ಕೊಡ್ತೀನಿ, ನಿಮ್ಗೆ ಯಾಕೆ ತೊಂದರೆ ಅಂತ ಹೇಳಿದಾಗ ಏನಮ್ಮ ಮಾತಾಡ್ತಿದ್ಯಾ ನೀನು, ನನಗಿದೆಲ್ಲ ತೊಂದರೆನಾ, ಯಾವತ್ತೂ ಕೂಡ ನಿನ್ನ ಟೀಚರ್ ನಿನ್ನ ಜೊತೆ ಇರ್ತಾಳೆ ಅಂತ ಯೋಚನೆ ಮಾಡು, ಯಾವತ್ತೂ ಕೂಡ ನಾನು ನಿನ್ನ ಜೊತೆ ಇರ್ತೀನಿ, ನಿನಗೆ ನನ್ನ ಬೆಂಬಲ ಯಾವತ್ತೂ ಇರುತ್ತೆ, ಜೊತೆಗೆ ನೀನು ಯಾವಾಗಲೂ ಕೂಡ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳಿ ಮತ್ತೊಂದು ವಿಷಯ ಕೂಡ ಹೇಳ್ತಾರೆ. ಈಗ ಕಾಲೇಜಿಗೆ ಬರೋ ಯೋಚನೆ ಮಾಡಿ ಕಾಲೇಜಿಗೆ ಬರ್ತಿದ್ಯಾ, ಹಾಗೆ ಮದುವೆ ವಿಷಯ ಕೂಡ ಯೋಚನೆ ಮಾಡಮ್ಮ, ಯಾಕಂದರೆ ನಾನು ನನ್ನ ಜೀವನದಲ್ಲಿ ತುಂಬಾ ಕಷ್ಟ ನಷ್ಟಗಳನ್ನ ಅನುಭವಿಸಿದ್ದೀನಿ, ಅದು ಯಾವುದು ಕೂಡ ನಿನ್ಗೆ ಆಗಬಾರ್ದು ಅನ್ನೋದೇ ನನ್ನ ಕಾಳಜಿ ಅಂತ ಕೂಡ ಹೇಳ್ತಾರೆ. ನಂತರ ಈ ಕಡೆ ಸಾಹಿತ್ಯ ಅಪ್ಪನ ನೋಡೋಕೆ ಹೋದರೆ ಇಲ್ಲಿ ಆ ಒಂದು ಅಪ್ಲಿಕೇಶನ್ ಕೊಡೋಕೆ ಅನು ಟೀಚರ್ ಕೂಡ ಹೊರಗಡೆ ಬರ್ತಾರೆ. ನಂತರ ಅಲ್ಲಿ ಕರ್ಣ ಮಾತ್ರ ಅಲ್ಲಿ ಇಬ್ರು ಕೈಲೂ ಕೂಡ ಕಸಾನದಲ್ಲಿ ಮೊಬೈಲ್ನ ಹುಡುಕಿಸ್ತಿದ್ದಾರೆ. ಇಲ್ಲಿ ಅದನ್ನ ಹುಡುಕಿ ಹುಡುಕಿ ನಳಿನ ಮತ್ತೆ ಗ್ರೀಷ್ಮ ಇಬ್ರು ಕೂಡ ಸಾಕು ಸಾಕಾಗಿ ಹೋಗ್ತಾರೆ ಹೊರತು ಮೊಬೈಲ್ ಅಂತೂ ಸಿಗಲ್ಲ. ಈ ಕಡೆ ಸ್ವರೂಪ್ ಅಂತೂ ಏನಿದು ಹುಡುಕ್ತಿದ್ರಲ್ಲ, ಈ ಕರ್ಣಂಗೆ ಯಾಕೆ ಹೆದರ್ಕೊಂಡು ಹುಡುಕ್ತಿದ್ರ, ನಡೀರಿ ಸಾಹಿತ್ಯ ಅಕ್ಕನ ಮೊಬೈಲ್ ಕಳ್ದೋದ್ರೆ ನೀವೇನ್ ಮಾಡ್ತೀರಾ, ನೀವು ಕಳ್ದಿದ್ರ ಅದಕ್ಕೋಸ್ಕರ ಹುಡುಕ್ತಿದ್ರ, ನಾನೇನಾರು ಆಗಿದ್ದಿದ್ರೆ ಖಂಡಿತ ಇಲ್ಲಿ ಹುಡುಕ್ತಾ ಅಂತೂ ಇರ್ತಾನೆ ಇರ್ಲಿಲ್ಲ, ಯಪ್ಪ ಯಾರು ತಡ್ಕೋತಾರೆ ಈ ಸ್ಮೆಲ್ಲ ಅಂತ ಹೇಳಿ ಅಕ್ಕ ಮತ್ತೆ ಅಮ್ಮನೇ ಗೇಲಿ ಮಾಡ್ತಿದ್ದಾರೆ. ಏನಮ್ಮ ಇವನು ನಮ್ಮ ತಮ್ಮನ ನಮ್ಮ ಬಗ್ಗೆನೇ ಮಾತಾಡ್ತಿದ್ದಾನಲ್ಲ ಕರ್ಣನ್ ಮುಂದೆ ಅಂದಾಗ ಇನ್ನೇನು ಮಾಡೋದು, ನಮ್ಮನ್ನೇ ಆಡ್ಕೊಳ್ಳೋ ಮಗುನ ಹೆತ್ತಿದ್ದೀನಿ ನಾನು ಅಂತ ಹೇಳ್ತಿದ್ದಾರೆ. ಹುಡುಕಿ ಹುಡುಕಿ ಬೇಗ ಮೊಬೈಲ್ ಹುಡುಕಿ ಅಂತ ಹೇಳ್ತಾರೆ. ಇಲ್ಲ ನಮ್ಮ ಕೈಲಿಂದ ಆಗೋದಿಲ್ಲ ಅಂತ ಇಬ್ರು ಕೂಡ ಸಾಕು ಸಾಕೋಗಿ ಹೇಳಿದ್ರೆ ಹೌದಾ ಅಂತ ಹೇಳಿ ಮೊಬೈಲ್ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ವಿಡಿಯೋ ತೋರಿಸ್ತೀನಿ ಅಂತ ಹೆದರಿಸ್ತಿದ್ದಾರೆ ಕರ್ಣ. ಇಲ್ಲಪ್ಪ ದಯವಿಟ್ಟು ಏನು ಮಾಡಬೇಡ, ನಮ್ಗಂತೂ ಜೀವ ಹೊಟ್ಟೋಗ್ತದೆ, ಇನ್ನೆಲ್ಲಿಂದ ಹುಡ್ಕೋದು ಅಂತ ಅನ್ಕೊಂಡಿದ್ದೆ, ಮತ್ತೆ ಹುಡುಕ್ತಾರೆ, ಸಹಿಸೋಕಾಗ್ತಿಲ್ಲ, ಸ್ಮೆಲ್ಲ ಸಿಗ್ತಿಲ್ಲ, ಇನ್ನೇನೇ ಮಾಡಿದ್ರು ಕೂಡ ಮೊಬೈಲ್ ಸಿಗೋದಿಲ್ಲ, ಇಷ್ಟೊತ್ತು ಹುಡುಕಿದ್ದಾಯ್ತು ಸಿಗಲ್ಲ ಅಂದಮೇಲೆ ನಾವಿನ್ನೇನು ಮಾಡೋಕ್ಕಾಗುತ್ತೆ ಅಂತಂದ್ರೆ ಸರಿ ಆಯಿತು ನಿಮ್ಗೆ ಸಿಗಲ್ಲ ಅಂದಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ ಬನ್ನಿ ಅಂದಾಗ ಅಮ್ಮ ಸಿಗಲ್ಲ ಅಂತ ನಾವು ಹೊರಟ್ರೆ ಸಾಹಿತ್ಯ ಮೊಬೈಲ್ ಸಿಗಲಿಲ್ಲ ಅಂದರೆ ಇವ್ನು ಬಿಡ್ತಾನ ಕರ್ಣ, ವಿಡಿಯೋ ತೋರಿಸಿ ಹೆದರಿಸ್ತಾನಮ್ಮ ಅಂದಾಗ ಇನ್ನೇನು ಮಾಡೋದು, ನೀನು ಯಾಕೆ ಮಾತಾಡ್ತಿದ್ಯಾ, ಅವನೇ ಬನ್ನಿ ಅಂತ ಹೇಳ್ತಿದ್ದಾನೆ ಅಂತ ಇಲ್ಲಿ ಅಮ್ಮ ಬಾಯಿ ಮುಚ್ಚಿಸ್ತಾರೆ. ಏನು ಗ್ರೀಷ್ಮ ನೀನು ಹುಡುಕ್ತೀಯ, ಹುಡ್ಕು ಹುಡ್ಕು ಅಂದಾಗ ಇಲ್ಲಪ್ಪ ನನ್ನಿಂದ ಕೂಡ ಹುಡ್ಕೋಕ್ಕಾಗಲ್ಲ ಅಂದಾಗ ಸರಿ ಆಯಿತು ಬನ್ನಿ ಅಂತ ಕರ್ಕೊಂಡು ಬರ್ತಿದ್ದಾರೆ. ನಂತರ ಇಲ್ಲಿ ರಾಜೇಂದ್ರ ಅವರು ಹಾಗೆ ಅನು ಇಬ್ರು ಕೂಡ ಕಾರಲ್ಲಿ ಬರ್ತಾ ಅನು ಬಗ್ಗೆ ಮಾತಾಡ್ತಿದ್ದಾರೆ. ನಂತರ ಹೋಗ್ತಿದ್ದಾಗೆ ಹಾಗೆ ಕಾರ್ ಕಾರ್ನ ನಿಲ್ಲಿಸ್ಬಿಡ್ತಾರೆ ರಾಜೇಂದ್ರ ಅವರು. ಏನಾಯ್ತು ಮಾವ, ಯಾಕೆ ಆಲ್ ಆಫ್ ಎ ಸಡನ್ ಗಾಡಿ ನಿಲ್ಸಿದ್ರಿ ಅಂದಾಗ ಅಲ್ಲಿ ಅನು ಅನು ಹೋಗ್ತಿದ್ದಾಳೆ ಅಂತ ತೋರಿಸ್ತಿದ್ದಾರೆ. ನಿಜವಾಗ್ಲಿ ಅಲ್ಲಿ ಹೋಗ್ತಿರೋದು ರಾಧಾ ಟೀಚರೇ, ಅನುನೇ, ಅವರೇ ಅನುನೇ. ಇಲ್ಲಿ ಖಾತ್ರಿ ಆಗ್ತಿದೆ ಅನು ರಾಧಾನೇ, ರಾಧಾ ಟೀಚರ್ ಅನ್ನೋದು ಇಲ್ಲಿ ಅನುನೇ ರಾಧಾ ಟೀಚರ್ ಅನ್ನೋದು ಬ್ಯಾಕ್ ವರ್ಡ್ಸ್ ಇಂದ ತೋರಿಸ್ತಿದ್ದಾರೆ. ಬ್ಯಾಕ್ ಇಂದ ಅದು ಸಾಹಿತ್ಯ ಟೀಚರ್ ಆಗಿದ್ದಾರೆ. ಅವ್ರನ್ನ ನೋಡೇ ರಾಜೇಂದ್ರ ಅವರು ಅನು ಅನು ಅಂತ ಹೇಳಿ ಗಾಡಿನ ಇಳಿದು ಓಡ್ತಿದ್ದಾರೆ ಓಡ್ತಿದ್ದಾರೆ. ಈ ಕಡೆ ತಂಗಿ ಮಗಳು ಕೂಡ ಮಾವ ನಿಂತ್ಕೊಳ್ಳಿ ಅಂತ ಓಡ್ತಿದ್ದಾರೆ. ಅಲ್ಲಿ ನನ್ನ ಅನು ಇದ್ದಾಳೆ, ಅವಳು ನನ್ನ ಅನುನೇ ಅಂತ ಹೇಳಿ ಹೋಗ್ತಾ ಇರ್ಬೇಕಿದ್ರೆ ಇನ್ನೇನು ಆಕ್ಸಿಡೆಂಟ್ ಆಗಬೇಕು ಅಷ್ಟರಲ್ಲಿ ಸಿಂಚು ಬಂದು ಇಳ್ಕೊಂಡ್ಬಿಡ್ತಾಳೆ. ಮಾವ ಬನ್ನಿ, ಅಲ್ಲಿ ಯಾರೂ ಇಲ್ಲ, ನೀವು ಅವ್ರ ಬಗ್ಗೆನೇ ಮಾತಾಡ್ತಿದ್ರಿ ಅಲ್ವಾ ಅನು ಅತ್ತೆ ಬಗ್ಗೆ, ಅದಕ್ಕೋಸ್ಕರ ನಿಮ್ಗೆ ಆ ರೀತಿ ಅನ್ನಿಸ್ತದೆ ಅಂದಾಗ ಏನು ಮಾತಾಡಿದೆ ಅನು ಅತ್ತೆ ಅಂದ್ಯಾ, ಅವಳಿಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಈ ಮಾತು ಕೇಳಿದಿದ್ರೆ, ಖಂಡಿತ ಅವಳು ನನ್ನ ಅನುನೇ, ನಾನು ನನ್ನ ಅನುನೇ ನೋಡಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಮಾವ ಅಂತ ಸಿಂಚು ಹೇಳ್ತಿದ್ರೆ ಈ ಕಡೆ ಗ್ರೀಷ್ಮ ಮತ್ತು ನಳಿನವರು ನಡ್ಕೊಂಡು ಬರ್ತಿದ್ರೆ ಸ್ಮೆಲ್ ಅಂತ ಅಂದ್ಕೊಂಡು ಅಕ್ಕಪಕ್ಕದವರು ಹತ್ರಕ್ಕೂ ಕೂಡ ಬರ್ತಿಲ್ಲ. ಏನಮ್ಮ ಮಾಡೋದು, ಈ ಸ್ಮೆಲ್ ಎಷ್ಟು ತೊಳೆದ್ರೂ ಹೋಗಲ್ಲ ಅನ್ಸುತ್ತೆ, ಏನು ನಮ್ಮ ಹಣೆ ಬರ, ನೀನು ಮಾಡಿ ಎಲ್ಲ ಕೂಡ ನಾನು ಸಿಕ್ಕಾಕೋಬೇಕು ಅಂದಾಗ ವೀಡಿಯೋ ಹೊಡ್ಕೊಂಡು ಇಷ್ಟೆಲ್ಲ ಜಾಡಿಸ್ತಿದ್ದಾನೆ, ಇಲ್ಲ ಅಂದಿದ್ರೆ ಅವ್ನ ಕತೆ ಮುಗಿಸ್ಬಿಡ್ತಿದ್ದೆ ನಾನು ಅಂತ ಹೇಳ್ತಿದ್ದಾರೆ ನಳಿನವರು. ಹೌದು, ಈಗ ಅಂದು ಅಂದು ಅಂದುನೇ ನನ್ನೂ ಸೇರಿಸ್ಕೊಂಡು ಇವತ್ತು ನನ್ನೂ ಕೂಡ ಕರ್ಣ ರುಬ್ತಾ ಇರೋದು ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಅವ್ನು ಯಾಕೆ ಸಾಹಿತ್ಯ ಮೊಬೈಲ್ ಸಿಕ್ಕಲಿಲ್ಲ ಅಂದರೂ ನಮ್ಮನ್ನ ವಾಪಸ್ ಕರ್ಕೊಂಡು ಬಂದ ಅಂತಾನೆ ಗೊತ್ತಾಗ್ಲಿಲ್ಲ. ಅವ್ನು ಕರ್ಕೊಂಡು ಹೋಗಿದ್ದ ನಮಗೆ ಸಾಹಿತ್ಯ ಮೊಬೈಲ್ನ ಹುಡುಕ್ಸೋದಕ್ಕೆ ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಕರ್ಣ ಬರ್ತಾನೆ. ಏನದು, ಏನು ಮಾತಾಡ್ಕೋತಿದ್ರಿ ಅಂದಾಗ ಏನಿಲ್ಲಪ್ಪ, ನನ್ನ ಮಕ್ಳಿಗೇನೋ ಬೈತಿದ್ದೆ ಅಷ್ಟೇ ಅಂತ ಹೇಳ್ತಾರೆ. ಹೌದು, ಈಗ ಸಾಹಿತ್ಯ ಮೊಬೈಲ್ ಸಿಗ್ಲಿಲ್ವಲ್ಲ, ಏನಪ್ಪ ಮಾಡೋದು ಅಂದಾಗ ಏನು ಮಾಡೋಕ್ಕಾಗುತ್ತೆ, ಇಬ್ರು ಕೂಡ ತುಂಬ ಹುಡುಕಿದ್ರಿ ಮೊಬೈಲ್ ಸಿಕ್ಲಿಲ್ಲ ಅಲ್ವಾ ಅಂತ ಹೇಳ್ತಿದ್ದಾರೆ. ಅಯ್ಯೋ ನಡಿಯೇ ಹೋಗೋಣ ಅಂತ ಹೇಳಿ ಎಸ್ಕೇಪ್ ಆಗೋಕೆ ಟ್ರೈ ಮಾಡಿದ್ರೆ ನಿಮಗೆ ಒಳಗಡೆ ಒಂದು ಬಿಗ್ ಸರ್ಪ್ರೈಸ್ ಇದೆ, ವೆಯ್ಟ್ ಮಾಡಿ ಬನ್ನಿ ಒಳಗಡೆ ಅಂತ ಹೇಳಿ ಕರ್ಣ ಕರೀತಿದ್ರೆ ಈ ಕಡೆ ಬಾರಿ ಅದೇನೋ ಸರ್ಪ್ರೈಸ್ ಇದೆಯಂತೆ ಹೋಗಿ ನೋಡೇ ಬಿಡೋಣ ಅಂತ ಹೇಳಿ ಇಲ್ಲಿ ನಳಿನವರು ಮಗಳನ್ನ ಕರ್ಕೊಂಡು ಒಳಗಡೆ ಹೋಗ್ತಿದ್ದಾರೆ. ಅಬ್ಬಬ್ಬಾ, ಈ ಕಡೆ ಏನಪ್ಪ ಸರ್ಪ್ರೈಸ್ ಅಂತ ಅನ್ಕೋತಾ ಇದ್ರೆ ಇಲ್ಲಿ ಕರ್ಣ ಆಲ್ರೆಡಿ ಸಾಹಿತ್ಯ ಮೊಬೈಲ್ನ ಹುಡುಕಿ ತಂದದ್ದಾಗಿದೆ. ಆದರೂ ಕೂಡ ಇಲ್ಲಿ ಸಾಹಿತ್ಯ ಮೊಬೈಲ್ ಸಿಕ್ಕಿಲ್ಲ, ಕಸದಲ್ಲಿ ಇದೆ, ನೀವು ಕಸಕ್ಕೆ ಎತ್ತಾಕಿದ್ರಿ ಅನ್ನೋದು ವಿಷಯ ಗೊತ್ತಾದ್ಮೇಲೆ ಅವರಿಬ್ಬರನ್ನ ಕರ್ಕೊಂಡೋಗಿ ಆ ಒಂದು ಡಂಪಲ್ಲಿ ಹುಡುಕಿ ಹುಡುಕಿ ಅವ್ರನ್ನ ಸುಸ್ತು ಮಾಡಿದಷ್ಟೇ ಬಂತೆ ಹೊರತು ಅದರಿಂದ ಏನು ಪ್ರಯೋಜನ ಇಲ್ಲ. Because ಸಾಹಿತ್ಯ ಮೊಬೈಲ್ ಆ ಕಸದ ರಾಶಿಲಿ ಇಲ್ಲೇ ಇಲ್ಲ. ಆಲ್ರೆಡಿ ಕರ್ಣ ಒಂದು ಕ ಗಾಡಿಯಿಂದ ಮೊಬೈಲ್ನ ಎತ್ಕೊಂಡಿದ್ದಾಗಿತ್ತು. ಆದರೂ ಕೂಡ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಈ ರೀತಿ ಮಾಡಿದ್ದು. ಇದನ್ನು ನೋಡಿದೆ ಇಬ್ರಿಗೂ ಕೂಡ ಶಾಕ್ ಆಗ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.